ನೋಡಿ ಫ್ರೆಂಡ್, ಕಪ್ಪೆ ಕೋಳಿ ಮರಿಯನ್ನ ಹಿಡ್ಕೊಂಡು ಬಿಟ್ಟಿದೆ ನೋಡಿ, ಅರ್ಧ ನುಂಗಿದೆ ನೋಡಿ. ನಾನು ಈ ಕೋಳಿ ಮರಿ ಯಾಕೆ ಈ ಥರ ಕಿರ್ಚ್ತಾ ಇದೆ ಅಂತ ನೋಡಿದೆ. ಇದು ನೋಡಕ್ ಹೋಗಿದ್ರೆ ನಾನು ಬಾಕ್ಸ್ನ ಕೆಳಗಡೆ ಸಿಕ್ಕಾಕೊಂಡು ಬಿದ್ದಿದೆ ಅಂತ ಮಾಡಿದೆ. ಇದಿಲ್ಲ ನೋಡಿ ಫ್ರೆಂಡ್, ಇದು ಕಪ್ಪೆ ಇದೆ ನೋಡಿ ಇದರಲ್ಲಿ. ಕೋಳಿ ನನಗೆ ಕಚ್ಲಿಕ್ಕೆ ಬರತ್ತೆ, ಪಾಪನೇ ಕಚ್ಚಿ ನುಂಗ್ಬಿಟ್ಟಿದೆ, ಅರ್ಧ ಕಾಲನ್ನ ನುಂಗಿದೆ ಫ್ರೆಂಡ್. ನೋಡಿ, ಆ ಕೋಳಿ ನನಗೆ ತಪ್ಸ್ಲಿಕ್ಕೆ ಬಿಡ್ತಾ ಇಲ್ಲ. ತೆಗಿತೇನೆ. ಬಾಕ್ಸಲ್ಲಿ ಬೇರೆ ನೀರಿದೆ, ಇದು ಸ್ವಲ್ಪ ಎತ್ತಲಿಕ್ಕೆ ಆಗ್ತಾ ಇಲ್ಲ ನನಗೆ, ಅಂದ್ರೆ ತುಂಬಾ ವೇಟ್ ಇದೆ ಈ ಬಾಕ್ಸ್. ನೋಡಿ, ಅರ್ಧಕ್ಕೆ ನುಂಗಿದೆ ನೋಡಿ ಕಾಲನ್ನ. ಸ್ವಲ್ಪ ಎತ್ತೇನೆ ಬಾಕ್ಸನ್ನ. ನೋಡಿ ನೋಡಿ ನೋಡಿ, ಅಯ್ಯಪ್ಪ, ಮತ್ತೆ ಒಳಕ್ಕೆ ತಗೊಂಡೋಯ್ತು ನೋಡಿ ಕಪ್ಪೆ. ನಾನು ಯಾಕಪ್ಪ ಇದು ಈ ಥರ ಕಿರಿಚ್ತಾ ಇದೆ ಅಂತ ನೋಡಿದ್ರೆ ಇದು ಕಪ್ಪೆ ಅರ್ಧ ನುಂಗ್ಕೊಂಡಿದೆ. ಸ್ವಲ್ಪ ನೆಗಿತೇನೆ ಈ ಕಡೆ. ಇದು ನೋಡಿ ಫ್ರೆಂಡ್, ನೋಡಿ ಕೋಲಿ ಚುಚ್ಚತೇನೆ ಹಾಕಿದ್ದಕ್ಕೆ. ಇದೆ ನೋಡಿ ಫ್ರೆಂಡ್, ಪಾಪ ಕಾಲನ್ನು ಕಚ್ಬಿಟ್ಟಿದೆ ಅರ್ಧ. ಇದಕ್ಕೆ ಹೀಗೆ ಸರಿಯಾಗಿ ಒಂದು ಬಡಿತೆ ನೋಡಿ ಹೀಗೆ. ನೋಡಿ ನೋಡಿ, ಅರ್ಧ ಕಾಲನ್ನು ಬಿಡೋದಿಲ್ಲ. ಇದಕ್ಕೆ ಹೊಡೆದ್ರೆ ಮಾತ್ರ ನೋಡಿ ಈ ಥರ ಹೊಡಿಬೇಕು ಇದಕ್ಕೆ. ಹೋಯ್ತು ಬಿಟ್ಟು ಹೋಯ್ತು ನೋಡಿ. ಇದು ಮರಿ ಆ ಕಡೆ ಹೋಗಿ ಕಲ್ಲೊಳಗೆ ಉಕ್ಕೊಂಡಿದೆ ನೋಡಿ, ತೆಗಿದೆ. ಅಯ್ಯೋ ಏನಾಯ್ತು, ಅಯ್ಯೋ ಅಯ್ಯೋ, ಮರಿಯನ್ನ ಅರ್ಧ ಕಚ್ಚಿಬಿಟ್ಟಿದೆ. ಲೈಟಲ್ಲಿ ಬ್ಲಡ್ ಬಂದಿದೆ. ಇದೆ ನೋಡಿ, ಪಾಪ. ನೋಡಿ, ಇದಕ್ಕೆ ಸ್ವಲ್ಪ ಔಷಧಿ ಹಚ್ತೇನೆ ನೋಡಿ ಇವಾಗ. ಏನಿಲ್ಲ, ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ತೇನೆ ನೋಡಿ ಇವಾಗ. ಇದಕ್ಕೆ ಸ್ವಲ್ಪ ಹಾಕೊಳುತ್ತೆ ಕೊಬ್ಬರಿ ಎಣ್ಣೆ. ನೋಡಿ ನೋಡಿ, ನೋವಾಗತ್ತೇನೋ ಅದಕ್ಕೆ ನೋಡಿ, ಕಿರ್ಚತ್ತೆ. ಹಿಂಗೆ ಸ್ವಲ್ಪ ಹಾಕೊಳುತ್ತೆ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೊಳುತ್ತೆ ನೋಡಿ. ಸ್ವಲ್ಪ ಮೆತ್ಕೊಳ್ಬೇಕು ಎಲ್ಲ ಕಡೆಗೂ ನೋಡಿ. ಅದಕ್ಕೆ ಹಿಡಿಬೇಕಿದೆ ಅರಿಶಿನ ಹಿಟ್ಟು.
ಕೊಬ್ಬರಿ ಎಣ್ಣೆ ಮತ್ತು ಅರಶಿನ ಪೌಡರ್, ಅರ್ಶಿನಿ ಪುಡಿ ನೋಡಿ ಇದು. ನೋಡಿ, ಸೈಡಲ್ಲೆಲ್ಲ ಹಚ್ಚಿದೆ ನೋಡಿ. ನೋಡಿ, ಹಚ್ಚಿದ್ದೆ ಸ್ವಲ್ಪ ಕಾಲು ಹಂದಿಸ್ತಾ ಇದೆ. ಹಚ್ಚಾಯ್ತು, ಬಿಡ್ತೇನೆ ನೋಡಿ ಇವಾಗ. ನೋಡಿ, ಪಿಟಿ ಪಿಟಿ ಅಂತ ನಡ್ಕೊಂಡು ಹೋಯ್ತು.